ಈ ಹಿಂದೆ ಸಹ ನಾವು ಒಂದು ಪ್ರೆಸ್ ಮೀಟ್ ಮಾಡಿತ್ತು. ಹಾಗೂ ಎಲ್ಲ ಇಲಾಖೆಗಳಿಗೆ ಸಹ ನಾವು ಎಲ್ಲ ಪೊಲೀಸ್ ಇಲಾಖೆಗೆ ಹಾಗೂ ನಮ್ಮ CO ಅವರಿಗೆ, CS ಅವರಿಗೆ, EO ಅವರಿಗೆ ನಾವು ಈ ಪ್ರೆಸ್ ಮೀಟ್ ಮಾಡುವ ಮುಂಚೆ ಪ್ರತಿಭಟನೆ ಮಾಡುವ ಸಹ ಒಂದು ಸಂಭವ ಇತ್ತು. ಮತ್ತೆ ಅವರು ಈಗ ಬೇಡ, ನಾವು ಅವರನ್ನು ಸರಿ ಮಾಡ್ತೇವೆ, ನೀವು ಪಂಚಾಯತ್ ನಡ್ಸ್ಕೊಂಡು ಹೋಗಿ ಹೇಳಿದ ಒಂದು ಮಾತಿಗೆ ನಾವು ಈ ಪಂಚಾಯತ್ ನಡ್ಸ್ಕೊಂಡು ಹೋಗಿದ್ದಾಯ್ತು. ಆದರೆ ಇತ್ತೀಚೆಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರಾದ PDO K Sumana ಅವರು ನಮಗೆ ಸರಿಯಾಗಿ ನಮ್ಮ ಗ್ರಾಮ ಪಂಚಾಯತ್ಗೆ ಬರ್ತಾ ಇಲ್ಲ. ಅವರಿಗೆ ಎರಡು ಪಂಚಾಯತ್ ಹಾಕಿದ್ದಾರೆ, ಪೆರ್ಡೂರು ಹಾಗೂ ಬೈರಂಪಳ್ಳಿ. ವಾರಕ್ಕೆ 3 ದಿವಸ ಪೆರ್ಡೂರು, ವಾರಕ್ಕೆ 3 ದಿವಸ ಬೈರಂಪಳ್ಳಿ ಅಂತ. ಅದೇ ಪೆರಡೂರಿಗೆ ಸಹ ಬರುವುದಿಲ್ಲ, ಬೈರಂಪಳ್ಳಿಗೆ ಸಹ ಬರುವುದಿಲ್ಲ. ಯಾವುದೇ ಸಾರ್ವಜನಿಕ ಸೇವೆಗೆ ಲಭ್ಯರಿರುವುದಿಲ್ಲ. ಸಾರ್ವಜನಿಕರು ಬಂದರೆ ಅವರ ಮೇಲೆ ಉದ್ದಟತನದಿಂದ ವರ್ತಿಸುವುದು ಹಾಗೂ ಅವರ ಮೇಲೆ ಜಾತಿ ನಿಂದನೆ ಕೇಸ್ ಆಗ್ತದೆ ಅಂತ ಹೇಳುವುದು ಹಾಗೂ ಮುಂತಾದವುಗಳನ್ನು ಹೇಳಿ ಅವರಿಗೆ ಉಡಾಫೆಯಿಂದ ವರ್ತಿಸುವುದು. ಅವರು ಸರ್ಕಾರಿ ನೌಕರಿ ಅಂತ ಅವರಿಗೆ ಮರ್ತೋಗಿದೆ ಅಂತ ಕಾಣ್ತದೆ. ಅವರು ಇಂತಹ ಉದ್ದಟತನ ವರ್ತನೆ ಬಗ್ಗೆ ಈಗಾಗಲೇ ಜಿಲ್ಲಾ ಪಂಚಾಯತ್ CSಗೆ, EO ಅವರಿಗೆ ಹಾಗೂ ನಮ್ಮ RDPR ಇಲಾಖೆಗೆ ಹಾಗೂ ಜಿಲ್ಲಾಧಿಕಾರಿ ಅವರಿಗೆ ಎಲ್ಲರಿಗೂ ನಾವು ಸ್ಪಷ್ಟೀಕರಣ ಎಲ್ಲ ದಾಖಲೆ ಸಹಿತ ದೂರನ್ನು ಕೊಟ್ಟಿದ್ದೇವೆ. ಆದರೆ ದೂರಿಗೆ ಯಾವುದೇ ಸ್ಪಂದನೆ ಸಿಗಲಿಲ್ಲ. ನಾವು ನಿನ್ನೆ ಒಂದು ಜನಸ್ಪಂದನ ಸಭೆಯಲ್ಲಿ ಪೆರಡೂರಿನ ಒಂದು ನಾಗರಿಕರು ಅವರ ಅಳಲನ್ನು ತೋಡ್ಕೊಂಡ್ರು. ಅವರಿಗೆ ಕಷ್ಟ ಬಂದು ಅವರಿಗೆ 65-70 ವರ್ಷ ಪ್ರಾಯ ಇದೆ. ಅವರು ನಿನ್ನೆ ಜನಸ್ಪಂದನ ಅವರಿಗೆ ಒಂದು 10-15 ಸಲ ಪಂಚಾಯತಿ ಬಂದಿದ್ದಾರೆ, ನಮ್ಮನ್ನು ಭೇಟಿಯಾಗಿದ್ದಾರೆ ಅವರು ಮುಂಚೆ. ನಮಗೆ ಅವರು ಯಾರಂತ ಗೊತ್ತಿರಲಿಲ್ಲ. ನಿನ್ನೆ ನೋಡಿದ ಮೇಲೆ ಗೊತ್ತಾಯ್ತು ಅವ್ರು ಯಾರಂತ. ಅವರು ಬಂದು ನಿನ್ನೆ ಜನಸ್ಪಂದನ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಯವರು ಹಾಗೂ CS ಅವರು, ಶಾಸಕರು, EO ಅವರು, ಅವರ ಎದುರುಗಡೆ ಅವರು ಅಳಲನ್ನು ತೋಡ್ಕೊಂಡ್ರು. ಅಳಲನ್ನು ತೋಡ್ಕೊಂಡಾಗ ಅವರು ನಮ್ಮ ಶಾಸಕರು ಅವರಿಗೆ ತಿಳಿ ಹೇಳಿದರು, ನೋಡಿ PDO madam, ನೀವು ಜನರಿಗೆ ಸ್ಪಂದನೆ ಕೊಡಿ, ನೀವು ಅಭಿವೃದ್ಧಿ ಅಧಿಕಾರಿಯಾಗಿದ್ದೀರಿ, ರಾಜಕೀಯ ಮಾಡಬೇಡಿ, ನಿಮ್ಮ ಬಗ್ಗೆ ನಮಗೆ ದಿನಕ್ಕೆ ನೂರಾರು ದೂರು ಬರ್ತಾ ಇದೆ, ಈ ದೂರನ್ನು ಬರದಾಗಿ ನೀವು ಒಳ್ಳೆಯ ಕರ್ತವ್ಯ ನಿರ್ವಹಿಸಿ ಅಂತ ಹೇಳಿದ್ದಕ್ಕೆ ನಮ್ಮ ಪೆರಡೂರಿನ ಗ್ರಾಮ ಪಂಚಾಯತ್ ಸದಸ್ಯರೊಬ್ಬರು ಅವರ ಬಗ್ಗೆ ಒಂದು ಸಂಜೆ ಒಂದು ಮಾಧ್ಯಮದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಶಾಸಕರ ವರ್ತನೆ ತೀವ್ರ ಖಂಡನೀಯ ಅಂತ ಹೇಳ್ತಾರೆ. ಶಾಸಕರಾಗಿ ಅವರ ಕರ್ತವ್ಯ ಹೇಗೆ ನಿರ್ವಹಿಸಬೇಕಂತ ಅವರಿಗೆ 100ಕ್ಕೆ 100 ಗೊತ್ತಿದೆ. ಅಷ್ಟಾಗಿ ಅವರು ಶಾಸಕರಾಗಲಿಲ್ಲ. ಗುರ್ಮೆ ಸುರೇಶ್ ಶೆಟ್ಟಿ ಒಂದು ಜನಾನುಯಾಯಿ ನಾಯಕ ನಮಗೆ ಸಿಗಬೇಕಾದ್ರೆ ನಮ್ಮ ಒಂದು ಅದೃಷ್ಟ ಆಗಿದೆ. ಅಂತ ಒಂದು ಶಾಸಕರನ್ನು ಪಡೆದು ನಾವು ಹೆಮ್ಮೆಯನ್ನು ಪಡ್ಕೊಳ್ತೇವೆ. ಈಗ ಪತ್ರಿಕೆ ಮಾಧ್ಯಮದವರಾಗಲಿ, ನಮ್ಮ ಅಧಿಕಾರಿ ವರ್ಗದವರಾಗಲಿ, ಜಿಲ್ಲಾಧಿಕಾರಿ ಎಲ್ರಿಗೂ ನಮ್ಮ ಗುರ್ಮೆಯವರ ಬಗ್ಗೆ ಗೊತ್ತು. ಅವರು ಯಾರಿಗಾದರೂ ಒಂದು ದಿನ ಮನಸ್ಸಲ್ಲಿ ನೋಯಿಸಿ ಮಾತಾಡುವ ವ್ಯಕ್ತಿ ಅಲ್ಲ. ಅವರು ನಿನ್ನೆ ನೀಡಿದ ಒಂದು ಎಚ್ಚರಿಕೆಯನ್ನು ಅವರಿಗೆ ಜನಸಾಮಾನ್ಯ ತೊಂದರೆ ಆಗಬಾರ್ದು, ನನಗೆ ದೂರ ಬರಬಾರ್ದು, ಒಳ್ಳೆಯವಾಗಿ ಕರ್ತವ್ಯ ನಿರ್ವಹಿಸುತ್ತೆ ಒಂದೇ ಒಂದು ಹೇಳಿದನ್ನು ನಮ್ಮ ಸಾಮಾನ್ಯ ಸದಸ್ಯರೊಬ್ಬರು ಅವರ ಬಗ್ಗೆ ಒಂದು ಖಂಡನೆ ವ್ಯಕ್ತಪಡಿಸಿದ್ದಾರೆ. ಹಾಗೂ ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಅಭಿವೃದ್ಧಿ ಅಧಿಕಾರಿ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ ಜಾತಿ ಎಂಬುದಿಲ್ಲ. ಇದರಲ್ಲಿ ಅವರು ಮೂರು ಮೂರು ಸಲ ಅವರ ಒಂದು ದಲಿತ ಅಭಿವೃದ್ಧಿ ಅಧಿಕಾರಿ ಅದನ್ನೆಲ್ಲ ನೋಟ್ ಮಾಡಿದ್ದಾರೆ. ಅದು ತುಂಬಾ ತಪ್ಪಾಗ್ತದೆ. ನಿನ್ನೆ ಜಿಲ್ಲಾಧಿಕಾರಿಯವರು ಆ ಜನಸ್ಪಂದನ ಸಭೆಯಲ್ಲಿ ದೊಡ್ಡದಾಗಿ ಹೇಳಿದ್ದಾರೆ, ನಿಮಗೆ ಅಭಿವೃದ್ಧಿ ಅಧಿಕಾರಿಯವರಿಗೆ ಜಾತಿ ಇಲ್ಲ, ನೀವು ಅಭಿವೃದ್ಧಿ ಅಧಿಕಾರಿ, ನಿಮ್ಮ ಜನಸಾಮಾನ್ಯರ ಕೆಲಸ ಮಾಡಿಕೊಂಡು ನೀವು ಇರುವುದು, ನೀವು ಜನಸಾಮಾನ್ಯ ಕೆಲಸ ಮಾಡ್ಬೇಕಂತ ಹೇಳಿದ್ಬಿಟ್ರೆ ಬೇರೆ ಏನು ಹೇಳಿಲ್ಲ. ಅಂತ ಒಂದು ಖಂಡನೆಯ ಶಾಸಕರ ಬಗ್ಗೆ ವರ್ತನೆಯ ಖಂಡನೆಯ ಬಗ್ಗೆ ಮಾನ್ಯ ಕಾಪು ಉತ್ತರ ಕ್ಷೇತ್ರದ ಕಾಂಗ್ರೆಸ್ನ ಅಧ್ಯಕ್ಷರ ಸಂತೋಷ್ ಕುಲಾಲ್, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಅವರ ಮಾತಿಗೆ ನಾವು ಇಡೀ ನಮ್ಮ ಗ್ರಾಮ ಪಂಚಾಯತ್ನ ಸರ್ವ ಸದಸ್ಯರು, ಬಹುಮತ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷ, ಬೈರಂಪಳ್ಳಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ನಾವು ಅವರ ಒಂದು ಹೇಳಿಕೆಯನ್ನು ನಾವು ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಶಾಸಕರ ಬಗ್ಗೆ ಮಾತನಾಡಿದ, ಗೌರವಾನ್ವಿತ ನಮ್ಮ ಶಾಸಕರ ಬಗ್ಗೆ ಮಾತನಾಡಿದ ಹಾಗೂ ಮಾತನಾಡಿದ ಬಗ್ಗೆ ನಾವು ಗ್ರಾಮ ಪಂಚಾಯತ್ ಪ್ರತಿಭಟನೆ ಕೂಡ ಹಮ್ಮಿಕೊಳ್ತೇವೆ. ಯಾಕಂದ್ರೆ ನಮ್ಮ ಪೆರಡೂರಿಗೆ ಏನು ಸವಲತ್ತು ಬೇಕು ಎಲ್ಲವನ್ನು ನಮ್ಮ ಶಾಸಕರು ಸರ್ಕಾರದ ಮುಖಾಂತರ ಕೊಡಿಸಿದ್ದಾರೆ. ಜನಸಾಮಾನ್ಯ ಜನಾನುರಾಯಿ ಆಗಿದ್ದಾರೆ. ಅವರ ಹಿರಿಯ ಶಾಸಕರ ಕಚೇರಿಯಲ್ಲಿ ಈ ಹಿಂದೆಯೂ ಕೂಡ PDO Sumana ಅವರನ್ನು ಕರೆಸಿ, ನೋಡಿ ನೀವು ಹೀಗೆಲ್ಲ ಮಾಡಬಾರ್ದು, ಪಂಚಾಯತಲ್ಲಿ ಹೊಂದಿಕೊಂಡು ಹೋಗ್ಬೇಕು, ನಿಮಗೆ ಮಹಿಳೆಯರು ಅಧ್ಯಕ್ಷ ಇದ್ದಾರೆ, ನೀವು ಹೊಂದಿಕೊಂಡು ಹೋಗಿ, ನೀವು ಬೇರೆ ಅಧ್ಯಕ್ಷ ಆದ್ರೆ ಆಗುದಿಲ್ಲ. ನಮ್ಮ ಮುಂಚೆ ನಮ್ಮ ಸನ್ಮಾನ್ಯ ದೇವಪೂಜಾರಿ ಅಧ್ಯಕ್ಷರಾಗಿದ್ದರು. ಇವರು ಅಧ್ಯಕ್ಷರಾಗಿರುವಾಗ ನಾನು ಸದಸ್ಯರಾಗಿದ್ದೆ. ಇದೇ 2022ರಲ್ಲಿ ಅವರು ಬಂದಿದ್ದಾಗ ನಮ್ಮ ಮೇಲೆ ಅವರು ದಲಿತ ದೌರ್ಜನ್ಯ ಕೇಸ್ ಹಾಕಿದ್ರು. ನಾವು ಅವರ ಮೇಲೆ ಏನೂ ಆಪಾದನೆ ಮಾಡಲಿಲ್ಲ. ಇಒ ಅವರು ಹಾಗೂ ತಾಲೂಕು ಪಂಚಾಯತ್ ಇಒ ಅವರ ಮೇಲೆ ಕೂಡ ಸಹ ಕೇಸ್ ಹಾಕಿದ್ರು. ಹಾಗೂ ನಮ್ಮ ಇಲ್ಲಿ ಶಿರಿಯಾರ ಪಂಚಾಯತಲ್ಲಿ ಸಮೇತ ಕೇಸ್ ಮಾಡಿದ್ದಾರೆ, ಉದ್ಯಾವರ ಪಂಚಾಯತಲ್ಲಿ ಕೇಸ್ ಮಾಡಿದ್ದಾರೆ, ಎಲ್ಲ ಕಡೆ ಬಡಗಬೆಟ್ಟಲ್ಲಿ ಸಮೇತ ಗ್ರಾಮ ಪಂಚಾಯತ್ ಸದಸ್ಯರ ಮೇಲೆ ಕೇಸ್ ಮಾಡುವ ಪ್ರವೃತ್ತಿಯನ್ನು ಹೊಂದಿದ್ದಾರೆ. ಅವರ ಬಗ್ಗೆ ನಾವು ಆಶಾ ಕಾರ್ಯಕರ್ತರು ಹಾಗೂ ಅವರ ಬಗ್ಗೆ ನಾವು ಈಗಾಗಲೇ ಈ ಪೆರಡೂರಲ್ಲಿ ಅವರನ್ನು ಈ ಪೆರ್ಡೂರು ಗ್ರಾಮ ಪಂಚಾಯತ್ನಲ್ಲಿ ಕೆಲಸ ಮಾಡಬಾರ್ದಂತಾನೆ ಹೇಳಿ ಸ್ಥಾಪಿತ ಹಿತಾಸಕ್ತಿಗಳು ಒಟ್ಟಾಗಿ ಅವರನ್ನು ಇಲ್ಲಿ ನಾವು ಅವರನ್ನು ನಿಯೋಜನೆ ಮಾಡಿದೆ. ಯಾಕಂದ್ರೆ ಶಿರಿಯಾರ ಗ್ರಾಮ ಪಂಚಾಯತ್ ಅವರು 2 ವರ್ಷ ಇರಬೇಕಿತ್ತು.
6 ತಿಂಗಳು.
6 ತಿಂಗಳು ಅವರನ್ನು ಬೈರಂಪಳ್ಳಿ ಹಾಕಿ ಪೆರಡೂರಿಗೆ ಹಾಕಿದ್ದಾರೆ. ಯಾಕಂದ್ರೆ ಇಲ್ಲಿ ನಮ್ಮ ಪೆರ್ಡೂರು ಪಂಚಾಯತ್ ಕೆಲಸ ಆಗಬಾರ್ದು ಅಂತ ಹೇಳಿ ಬೈರಂಪಳ್ಳಿಯಿಂದ ಪೆರ್ಡೂರಿಗೆ ಹಾಕಿದ್ದಾರೆ.
ಬೈರಂಪಳ್ಳಿ ಬೈರಂಪಳ್ಳಿಗೆ ಹಾಕಿದ್ದಾರೆ, ಬೈರಂಪಳ್ಳಿಯಿಂದ.
ನಾವು ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷ ಹತ್ರ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರ ಹತ್ರ ನಾವು ಚರ್ಚೆ ಮಾಡಬೇಕೆ ಬೇಡ? ನಾವು ಚರ್ಚೆ ಮಾಡುವಾಗ ನಮ್ಮನ್ನು ಸಮೇತ ಹೆದರಿಸಿದ್ದಾರೆ, ನಿಮಗೆ ನಾವು ಇದು ಮಾಡ್ತೇವೆ ಅಂತ ಜಾತಿ ನಿಂದನೆ ಕೇಸ್ ಹಾಕ್ತೇವೆ, ಅಧ್ಯಕ್ಷರನ್ನು ಬೆದರಿಸುವುದು. ಅವರ ಒಂದು ಪಂಚಾಯತ್ನ ನಮಗೆ ಗ್ರಾಮ ಪಂಚಾಯತ್ನ ಕಟ್ಟಡ ನಮಗೆ ಕೋರ್ಟ್ನ ಪರವಾಗಿ ಆದರೂ ಕೇವೆಟ್ಗೆ ಸಮೇತ 30 ದಿನ ಅವರು ಕುಣಿಸಿದ್ದಾರೆ. ಇದರ ಬಗ್ಗೆ ಎಲ್ಲ ನಮ್ಮ ಸಾಮಾನ್ಯ CS ಅವರಿಗೆ, EO ಅವರಿಗೆ, DC ಅವರಿಗೆ ಎಲ್ರಿಗೂ ಇವರ ವಿಷಯ ಗೊತ್ತುಂಟು. ಆದರೆ ಯಾಕೆ ಇವರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಇದನ್ನು ಗಂಭೀರವಾಗಿ, ನಾವು ಈ ವಿಷಯವನ್ನು ನಾವು ಗಂಭೀರವಾಗಿ ಪಡ್ಕೊಂಡಿದ್ದೇವೆ. ಯಾಕಂದ್ರೆ ನಮಗೆ ನಾವು ಜನರಿಂದ ನಾವು ಆಯ್ಕೆ ಆಯಿತು ಜನರ ಕೆಲಸ ಮಾಡಿಕೊಳ್ಳಿಕ್ಕೆ, ನಮಗೆ ಜನರ ಕೆಲಸ ಮಾಡಿಕೊಳ್ಳಿಕ್ಕೆ ಆಗದೆ ನಾವು ಏನು ಮಾಡ್ಬೇಕಂತ ಹೇಳಿ ಈಗ ಈ ಮುಂದಿನ ದಿನಗಳಲ್ಲಿ ಅವರನ್ನು ಈ ಪಂಚಾಯತಿಂದ ವರ್ಗಾವಣೆ ಮಾಡದಿದ್ರೆ ನಾವು ಬೃಹತ್ ಪ್ರತಿಭಟನೆ ಮೂಲಕ CS office ಎದುರು ಅಥವಾ ಜಿಲ್ಲಾಧಿಕಾರಿ ಎದುರು ಅಥವಾ ನಮ್ಮ ಗ್ರಾಮ ಪಂಚಾಯತ್ ನಾವು ಬೃಹತ್ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ನಾವು ಈ ಪತ್ರಿಕಾ ಮಾಧ್ಯಮದ ಮುಂದೆ ಹೇಳ್ತಿದ್ದೇವೆ.
ನಿನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಹಾಗೆ ಹೇಳಿದ್ರು, ಹೀಗೆ ಹೇಳಿದ್ರು, ಅವರ ಮೇಲೆ ಇದು ಮಾಡಿದ್ರು ಅಂತ PDO ಮೇಲೆ ಹೇಳಿದ್ರು. ಪಾಪ ಶಾಸಕರು ಕೂಡ ಎಷ್ಟಂತ ಎಲ್ಲರ ದೂರು ಕೂಡ ಪಾಪ ಶಾಸಕರಿಗೆ ಹೋಗ್ತದೆ. ನಾವು ಕೂಡ ಅವರ ಆಫೀಸಿಗೆ ಹೋಗುವಾಗ ನಮ್ಮ ಜೊತೆ ಕೂಡ ಕೆಲವು ಸದಸ್ಯರು ಬಂದಿದ್ರು. ನೋಡಿ, ನಮಗೆ 911 ಕೊಡ್ತಿಲ್ಲ, ಡೋರ್ ನಂಬರ್ ಕೊಡ್ತಿಲ್ಲ, ಲೈಸೆನ್ಸ್ ಕಟ್ಟಡ ರಿನ್ಯೂವಲ್ ಮಾಡ್ತಾ ಇಲ್ಲ, ಯಾವುದೂ ಮಾಡ್ತಿರ್ಲಿಲ್ಲ. ಅದಕ್ಕೆ ನಾವು ಕೂಡ ಶಾಸಕರಿಗೆ ಗಮನಕ್ಕೆ ತಂದಿದ್ದೇವೆ, ಎಂತಾದ್ರೂ ಒಂದು ಕ್ರಮ ತಗೊಳ್ಳಿ ಸರ್, ಪಂಚಾಯತಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೇನೆ ಆಗ್ತಾ ಇಲ್ಲ. ನಾನೊಂದು ಲೇಡಿ ಅಧ್ಯಕ್ಷರಾಗಿ ನಾನು ಎಂತ ಮಾಡ್ಬೋದು? ಅವರಿಗೆ ಹೆಚ್ಚಾಗಿ ಮಾತನಾಡಿದ್ರೆ ನಂಗೇನೆ ಜಾತಿ ನಿಂದನೆ ಕೇಸ್ ಹಾಕ್ತೇನೆ ಅಂತ ನಂಗೇನೆ ಬೆದರಿಕೆ ಕೊಟ್ಟಿದ್ದಾರೆ. ಅದು ಕೂಡ ಸಾಮಾನ್ಯ ಸಭೆಯಲ್ಲಿ ನಿಮ್ಮ ಮೇಲೆ ಕಾನೂನು ಕ್ರಮ ತಗೊಳ್ತೇವೆ ಅಂತ ವಿಡಿಯೋ ಸಮೇತ ಉಂಟು, ನಮ್ಮ ಸಾಮಾನ್ಯ ಸಭೆಯಲ್ಲಿ ವಿಡಿಯೋ ಸಮೇತ ಉಂಟು. ನಾನು ಆವಾಗಲೇ ಕೇಳಿದೆ, ನೀವು ನನಗೆ ಧಮಕಿ ಹಾಕ್ತಿದ್ದೀರಾ ಮೇಡಮ್ ಅಂತ. ನಾವು ಇಷ್ಟುವರೆಗೂ ಅವರಿಗೆ ಏಕವಚನದಲ್ಲಿ ಕೂಡ ನಾವು ಮಾತಾಡಿಲ್ಲ. ಅಷ್ಟು ಪ್ರೀತಿಯಿಂದ ನಾವು ಎಷ್ಟಾಗ್ತದೆ ಅಷ್ಟು ಹೊಂದಿಕೊಂಡು ಹೋಗುವ ರೀತಿಯಲ್ಲಿ ಜನಗಳಿಗೆ ಸಮಸ್ಯೆ ಆಗಬಾರ್ದಂತ ಇದು ಮಾಡ್ತಾ ಇದ್ದೇವೆ. ಜನಗಳು ದಿವಸ ಬಂದು ಹೋಗುದಷ್ಟೇ ಬಿಟ್ಟರೆ ಪಾಪ ನಾಲ್ಕು ನಾಲ್ಕು ದಿವಸ, ಐದೈದು ದಿವಸ, ಕೆಲವರಿಗೆ 6 ತಿಂಗಳಾದ್ರೂ 911 ಕೊಡಲಿಲ್ಲ. ದಿವಸಕ್ಕೆ ಒಂದು 911 ಕೊಡ್ತಾರೇನಾ? ಅದು ಕೂಡ ವಾರದಲ್ಲಿ ಒಂದು ದಿವಸ ಬರುದು. ಮೊನ್ನೆ ಕೂಡ ನಾನು ಅದಕ್ಕೆ ಕೇಳಿದೆ, ಜನಗಳಿಗೆ ನಾನೆಂತ ಉತ್ತರ ಕೊಡೋದು? ಜನಗಳು ನನ್ನ ಹತ್ರ ಬಂದು ಕೇಳ್ತಾರೆ, ಎಂತ ಮೇಡಮ್ ಹೀಗೆ ಮಾಡಿದ್ರೆ ಆಗ್ತದ ಅಂತ. ಜನಗಳಿಗೆ ತೊಂದರೆ ಆಗ್ತಾ ಉಂಟಂತ ನಾವು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೇವೆ. ಗ್ರಾಮ ಪಂಚಾಯತಿಗೆ CS ಬಂದು ಒಂದು 911 ಕೊಡ್ಬೇಕಂತ ಹೇಳುವ ಪರಿಸ್ಥಿತಿಗೆ ತಕ್ಕ ಬಂದಿದೆ. CS ಬಂದಿದ್ರು ಪಂಚಾಯತಿಗೆ, ಇವರದ್ದು ಮಾಡಿಕೊಡ್ಲಿಲ್ಲ ಮಾಡಿಕೊಡ್ಲಿಲ್ಲ ಅಂತ ಆ ಪಾಪ ಪಾರ್ಟಿ ಅಲ್ಲಿಗೆ ಹೋದದ್ದು 911ಗೆ. CS ನಲ್ಲಿಗೆ ಹೋಗಿ CS ಹೇಳಿದ ಮೇಲೆ CS ಖುದ್ದಾಗಿ ಪಂಚಾಯತಿಗೆ ಬಂದು CS ಹೇಳಿದ್ರು ಕೂಡ ನಂಗೆ ಅದು ನೋಡ್ಬೇಕಂತ ಆ ಪಾರ್ಟಿಯವರ ಮನೆಗೆ ಹೋಗಿ ನೋಡುವಾಗ ಅವರು CS ಗೆ ಹೇಳ್ತಾರೆ, ಅವರು ನೋಡ್ಬೇಕು ನಂಗೆ ಅದು ಅವರ ಹತ್ರ ತೋರಿಸ್ಬೇಕು, ಇವ್ರ ತೋರಿಸ್ಬೇಕಂತ ಅಂತ ಹೇಳಿದ್ದು. ಕೋರ್ಟಿನಲ್ಲಿ ಅವರು ಸ್ಟೇಟ್ಮೆಂಟ್ ಬೇರೆ ಕೊಟ್ಟಿದ್ದಾರೆ ಅಂತ ಪಂಚಾಯತಿ.